ಒಂದು ಗುರುಗಳ ಹತ್ರ ಹೋಗ್ತೀರಿ, ಹೂವಿನ ಹಾರ ತಗೊಂಡು ಹೋಗ್ತೀರಿ, ಒಂದು ಗುರುಗಳಿಗೆ ಹಾಕ್ತೀರಿ, ಸತ್ಯ ಅಲ್ವಾ? ಇದು ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಪ್ರೀತಿ, ಏನು ಬೇಕಾದ್ರೆ ಹೇಳ್ಬೋದು ಇದಕ್ಕೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ದೇವರಿಗೆ ನಾನು ಈ ರೀತಿಯಾಗಿ ಅರ್ಪಣೆ ಆಗ್ತಾ ಇದ್ದೇನೆ ಅಂತ ಅರ್ಥ. ಒಂದು ಹೂವಿನ ಹಾರ ಹಾಕಬೇಕು, ತುಳಸಿ ಹಾರ ಹಾಕಬೇಕು ಅಂತೇಳಿ ಅದು ಪ್ರಯೋಜನಕ್ಕೆ ಬರಬೇಕು ಅಲ್ವಾ? ಭಾರ ಇಲ್ಲದಿರಬೇಕು, ವೆಯ್ಟ್ ಲೆಸ್ ಇರಬೇಕು, ವೆಯ್ಟ್ ಇರಬಾರ್ದು ಅದಕ್ಕೆ. ವೆಯ್ಟ್ ಇದ್ರೆ, ಆ ವೆಯ್ಟ್ ಎಂಬುದು ಕರ್ಮ, ಆ ಋಣಗಳು ಇದೆಲ್ಲ ಇದ್ರೆ ಭಗವಂತನ ಕೊರಳಿಗೆ ಹೋಗಿ ಸೇರ್ಲಿಕ್ಕೆ ಆಗುದಿಲ್ಲ, ಭಗವಂತನ ಪಾದಕ್ಕೆ ಹೋಗಿ ಸೇರ್ಲಿಕ್ಕೆ ಆಗುದಿಲ್ಲ. ಆಗ ನಿಮ್ಮ ಒಳಗಿರುವ ಎಲ್ಲ ವಿಚಾರಗಳನ್ನು ನೀವು ಬಿಟ್ಟರೆ ಉಂಟಲ್ವಾ, ಆ ಭಗವಂತನ ಕೊರಳಿನಲ್ಲಿರುವ ತುಳಸಿ ಹಾರದಾಗಿ ಆಗ್ತದೆ ಅಂತ ಹೇಳುದು ನಾನು. ಒಂದು ಶಿಷ್ಯನಾದವನು ಹಾಗೆ ಆಗಬೇಕು ಅಂತ ಹೇಳುದು, ಒಂದು ಭಕ್ತನಾದವನು ಹಾಗೆ ಆಗಬೇಕು. ಭಕ್ತನಿಗೆ ಹಾಗೆ ಆಗಲಿಕ್ಕೆ ಆಗುದಿಲ್ಲ, ಸಾವಿರ ವಿಚಾರಗಳಿರ್ತದೆ. ಅವ ದೂರದಲ್ಲಿ ಗುರುವೇ ಶರಣ ಅಂತ ಹೇಳ್ತಾ ಇರ್ತಾನೆ, ಶಿಷ್ಯನಾದವ ಜೊತೆಗೇ ಇದ್ದುಕೊಂಡಿರ್ತಾನೆ. ಆ ಜೊತೆಗೇ ಇದ್ದವನು ಹೇಗಿರಬೇಕು ಅಂತಂದ್ರೆ ಗುರುವಿನ ಕೊರಳಲ್ಲಿ ಹೂವಿನ ಹಾರವಾಗಿರ್ಬೇಕು ನಾನು ಅಂತೇಳಿ ಅವನಿಗೆ ಜ್ಞಾನ ಬರಬೇಕು. ಆ ಹೂವಿನ ಹಾರ ಆಗಬೇಕು ಅಂತಂದ್ರೆ ಅದು ಭಾರ ಆಗಬಾರ್ದು ಯಾರಿಗೆ? ಗುರುವಿಗೆ. ಅದು ವೆಯ್ಟ್ ಲೆಸ್ ಆಗಬೇಕು. ಅದು ಯಾವುದು? ಆ ಹೂವಿನ ಹಾರ ಅಲ್ವಾ? ಹಾಗಾದ್ರೆ ಹಾಕ್ಲಿಕ್ಕೆ ಆಗ್ತದೆ. ವೆಯ್ಟ್ ಆದ್ರೆ ಹಾಕ್ಲಿಕ್ಕೆ ಆಗ್ತದ? ಅದಲ್ಲಿ ಹೋಗಿ ಸೇರಬೇಕು ಅಂದರೆ ಎಷ್ಟು ವಿಷಯವನ್ನು ಬಿಡಬೇಕು ಅಂತ ಹೇಳುದು. ಒಂದು ತುಳಸಿ ಹಾರ, ತುಳಸಿಯಿಂದ ಎಷ್ಟು ಪ್ರಯೋಜನ ಉಂಟು ಈ ಪ್ರಪಂಚಕ್ಕೆ. ಅಷ್ಟು ಶುದ್ಧವಾದ ಕಾರಣದಾನೆ ಅದನ್ನು ತುಳಸಿಯನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಆ ಭಗವಂತನ ಸ್ಥಿತಿಯಲ್ಲಿರುವ ಕಾರಣದಾನೆ ಆ ಗುರುವನ್ನು ಅಷ್ಟೊಂದು ಪೂಜನೀಯ ಭಾವನೆಯಿಂದ ನೀವು ನೋಡಿಕೊಳ್ತೀರಿ. ಆ ತುಳಸಿ ಹಾರ ಎಲ್ಲ ಹಾಕ್ತೀರಿ. ಯಾಕೆ ಹಾಕ್ತೀರಿ ನೀವು ಆ ತುಳಸಿ ಹಾರವನ್ನು? ಯಾಕೆ ಹೂವಿನ ಮಾಲೆ ತಂದು ಹಾಕ್ತೀರಿ? ಅದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳುದು. ಅವರಿಗೆ ಹೂವಿನ ಹಾರದ ಅವಶ್ಯಕತೆ ಇಲ್ಲ, ಅವರಿಗೆ ತುಳಸಿ ಮಾಲೆಯ ಅವಶ್ಯಕತೆ ಇಲ್ಲ. ಆದರೆ ಸತ್ಯ ತಿಳಿದವರು ಆ ಗುರುಗಳು ಅಂತ ಹೇಳುವಾಗ ಒಂದು ತುಳಸಿ ಹಾರ ಹಾಕ್ತಾರೆ, ಒಂದು ಹೂವಿನ ಹಾರ ಹಾಕ್ತಾರೆ, ಒಂದು ಪಾದ ಪೂಜೆ ಮಾಡ್ತಾರೆ, ಒಂದು ಸೇವೆ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಯಾರು ಮಾಡುದು? ಸತ್ಯ ತಿಳಿದವರು. ಶಿಷ್ಯಂದ್ರ ಸತ್ಯ ತಿಳಿದವರು ಮಾಡುವಂತ ಸೇವೆ ಇದೆಲ್ಲ. ಆ ಸತ್ಯ ತಿಳಿದವರು ಆ ರೀತಿ ಸೇವೆ ಮಾಡುವುದು ಯಾಕೆ ಬೇಕಾಗಿ ಗೊತ್ತುಂಟ? ಅದು ಪ್ರಪಂಚದ ಒಳಿತಿಗೆ ಬೇಕಾಗಿ. ಅರ್ಥ ಆಯ್ತಾ? ಅರ್ಥ ಆಗ್ತಾ ಇರೋದು? ಶುಭವಾಗಲಿ. ವಿಜಯ್ ಭವ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.